ಮೇವ್ ಸರಜಿ, ಸರಜಿ ಎದಳು ಮಗ. ಸರಜಿ, ಏನಾಯ್ತವ ಮಗ? ಯಾಕವ ತಂಗಿ ಪಾಪ ಅಳ್ತಾ ಇದೀಯ ನೀನು? ಅಳ್ಬಾರ್ದು ಪಾಪ. ಅಜ್ಜಿ ಬಿದ್ದೋಗದೆ, ಅಜ್ಜಿ ಬರ್ತದೆ, ಅಜ್ಜಿ ಬಿದ್ದೋಗದೆ, ಅಳ್ಬೇಡ.
ಅವವ್ ಅವವ್ ಎದಳವ ಇದಕ್ಕೆ ಅವವ್ ಸರಜಿ ಎದಳಮಿ ಸರಜಿ ಏನಾಯ್ತು?
ನನ್ನ ಮಗಳಿಗೆ ಏನಾರ ಆಗ್ಬೇಕಂತಲ್ಲ ಅಲ್ಲಿ ಓಪರ್ ನನ್ನ ಮಗನೇ ನಿನ್ನ ಬಿಟ್ಕೊಡಲ್ಲ ನಿನ್ನ. ನನ್ನ ಮಗಳಿಗೆ ಹಿಂಗೆ ಮಾಡ್ತಿದ್ಯಲ್ಲ, ಅಯ್ಯೋ ನನ್ನ ಮಗಳು ಯಾವತ್ತೂ ಹಿಂಗೆ ಬಿದ್ದೋಳಲ್ಲ. ಏನಾಯ್ತು ಏನೋ. ಸರಜಿ ನಡೀರಪ್ಪ, ಆಸ್ಪತ್ರೆಗಾರ ಕರ್ಕೋಗವ, ಎದ್ದೇಳ್ತಾರೆ ಇಲ್ಲ.
ಅವವ್ ಅವ ಎದಳವ ಇದಕ್ಕವ ಎಲ್ಲ ಬೈತಾರೆ ಎದಳವ, ನನಗೆ ಭಯ ಆಯ್ತಾ ಕೂತದೆ.
ಅಜ್ಜಿ ನೀರು ತಗೊಳ್ಳಿ, ನೀರು ಹಾಕ್ರಿ, ಮಕ್ಕಕ್ಕೆ ನೀರು ಹಾಕಿ ಕುಟ್ರಿ, ಎಚ್ಚರ ಆಯ್ತದೆ. ಅಜ್ಜಿ ಎದಳಮಿ ಅಜ್ಜಿ, ಇನ್ನೊಂದ್ಸತಿ ನೀರು ಹಾಕಜ್ಜಿ. ಸಪ್ಪ ಕಂಡ್ಬಿಟ್ಲು ಕಣವ ನನ್ನ ಮಗಳು, ದೇವ್ರೇ.
ಅವ್ವ ಎದಳವ ಏನಾಯ್ತವ ಸುಸ್ತೈತೆ ಇದ್ದವ ಅವ ಆಸ್ಪತ್ರೆ ಕರ್ಕೋಗದ ಎದಳವ.
ಸರಜಿ ಏನಾಯ್ತಿದ್ದವ? ಹಾ, ಏನು ಸುಸ್ತಾ? ಆಸ್ಪತ್ರೆ ಕರ್ಕೋಗದ? ಹಾ, ಏನು ಬೇಡಕ, ಹುಸಿ ಶಾಕ್ ಆದಂಗಾಯ್ತು, ಅದಕ್ಕೆ ಬಿದ್ದಿ ಕಂಡ್ಬಿಡು. ಏನೇ ಸರಿಯಾಗಿನಿ.
ಅವ ಏನಾಯ್ತವ ಅದಕ್ಕೆ ಹಂಗೆ ಬಿದ್ಬಿಟ್ಟೆ ಸಡನ್ ಆಗಿ?
ಥೂ ಲೋಪರ್ ನನ್ನ ಮಗನೇ, ನಿನ್ನಿಂದೆ ನಾನು ಬಿದ್ದಿರೋದು. ನೀನು ಮಾತಾಡ್ಬೇಡ ನೀನು, ನಿನ್ನ ಬಾಯ್ಲಿ ನಿನ್ನ ಆತ್ ಬಾಯ್ಲಿ ಮಾತಾಡ್ಬೇಡ ನೀನು, ಸುಮ್ಮನೆ ನಿಂತ್ಕೊಬಿಡು ನೀನು.
ಅಣ್ಣ ಸುಮ್ಮನಿರಣ್ಣ, ನೀನು ಅವಂಗ್ರ ಏಜ್ ಮಾಡ್ಬೇಡ, ಸುಮ್ಮನಿರಣ್ಣ ಕೂತ್ಕಡ ಸುಮ್ಮನೆ. ಯಾಕವ ಹಿಂಗೆ ಆಡ್ತಿದೆ, ಹಿಂಗೆ ಪಾಪ ಮಾಡ್ಕೊಬಿಡಕವ, BP ಹೆಚ್ಚೈತೆ ಅವ. ನಾನು ನಿಜವಾಗ್ಲೂ ತಪ್ಪು ಮಾಡ್ಬಿಟ್ಟಿನಿ ಕಣವ, ನಾನು ಸಂಸ್ಬಿಡವ. ಆದರೆ ಅವಳು ಮಾತ್ರ ಒಪ್ಕೊ ಅಂತ ಮಾತ್ರ ಹೇಳ್ಬಿಡಕವನವ. ಇನ್ನೊಂದ್ಸತಿ ನಾನು ನಿಜವಾಗ್ಲೂ ಆಗೋದಿಲ್ಲ, ನಾನು ನಿಜವಾಗ್ಲೂ ಮ್ಯಾಡಿ ಅಂದರೆ ತುಂಬ ಇಷ್ಟ ಕಣವ.
ಥೂ ಅಲ್ಕ ನನ್ನ ಮಗನೇ, ಹೆಂಗಂತಾನೆ ನೋಡು ನಿನ್ನ ಮಾತಾಯ. ಹೋಗಿ ಆಸಿಡಕ ತೊಳ್ಕೊ ಫಸ್ಟು. ಬಾಯಿಲಿ ಹೆಂಗೆ ಮಾತಾಡ್ತಾನೆ ನೋಡು. ಅವಳು ಮಾತ್ರ ಕರ್ಕೊ ಬರ್ಬೇಡ ಅಂತ 4 ವರ್ಷ 4 ವರ್ಷ ಸಂಸಾರ ಮಾಡಿದೆಕಲ್ಲ ಅವಳ ಜೊತೆಲಿ. ಅವಳು ಕರ್ಕೊ ಬರ್ಬಿಡ್ದೇನೆ ಇನ್ಯಾರು ಕರ್ಕೊ ಬಂದರು? ಮಡಿಕಂದಿರ ಮುಂಡೆ ಕರ್ಕೊ ಬಂದಾರ. ಮಾಡಿ ಅಂತ ಮಾಡಿ, ಯಾವ ಮಾಡಿ ಅವಳು ಲೋಪರ್ ಮುಂಡೆ ಅವಳು. ಅವಳು ಸರಿಯಾಗವಳೆ ಅವಳು. ಮದುವೆ ಆಗಿರೋ ಗಂಡ್ಸ್ ಜೊತೆಲಿ ಸಂಬಂಧ ಮಡಿಕೊಂಡಿರೋಳು ಅವಳೆಂತವಳ ಅವಳು. ಅವಳು ಮಾಡಿ ಮಾಡಿ ಅಂತ ಮಾಡಿ. ಅವಳು ಹೋಗ್ತೀನಿ ನಾನು ಯಾಕಡೆ ಮಾಡ್ಕ ಸಿಕ್ಕಿ ಅವಳು ಜುಟ್ಟು ಮುಂದೆಲ್ಲ ಇಟ್ಕೊ ತರ್ದಾಕ್ಬಿಡ್ತೀನಿ. ನನ್ನ ಸೊಸೆ ಸರಿಯಾಗಿ ಮಾಡೋಳೆ. ನಾನು ನನ್ನ ಸೊಸೆ ಅಂದರೆ ಯಾವತ್ತು ಕ್ಯಾನ್ ಆಡ್ಬೋದು, ಆದ್ರೆ ಅವಳು ಸರಿಯಾಗಿ ಮಾಡೋಳೆ.
ಇಲ್ಲ ಕಣವ, ನೀನೇ ಒಪ್ಕವ. 4 ವರ್ಷದಿಂದ ಅವಳು ಒಂದು ದಿವಸನಾರು ಚೆನ್ನಾಗಿ ನೋಡ್ಕೊಂಡಿದ್ದಾಳವ ನಮ್ಮ ಮಟ್ಟಿಯವ್ರನ್ನೆಲ್ಲ, ನನ್ನೆಲ್ಲ. ನನ್ನ ಗಂಡನಾರು ನೆಟ್ಟಿಗೆ ನೋಡ್ಕೊಂಡಿದ್ದಾಳೆ. ಅವ್ರವ್ವ ಅವ್ರವ್ವ ಅನ್ಕೊಂಡು ಬಾಲ ಸಿಗಾಕೊಂಡು ಯಾವಾಗಲೂ ಬರೀ ಕೆಡಕ್ ಮಾಡೋದೇ ಆಯ್ತಲ್ಲ ಅವಳು. 4 ವರ್ಷದಿಂದ ನೆಟ್ಟಿಗೆ ನೋಡ್ಕೊಂಡವ. ಈಗ ಅವಳು ಪರವಾಗಿ ಹೋಯ್ತಿದೆ ಎಲ್ಲ ಸರಿಯವ ನೀನು? ಸರಿಯ ನಿನ್ನ ಬುದ್ಧಿ ಅವಳು ನೀನೇ.
ಹ್ಞೂ ಕಲ, ಹ್ಞೂ ಅವಳು ನೋಡ್ಕೊಳ್ದೇನೆ ಇರ್ಬೋದು. 4 ವರ್ಷದಿಂದ ಒಂದು ವರ್ಷ ಬಾಣಂತನಕ್ಕೆ ಹೋಗಿದ್ಲು, 3 ವರ್ಷ 3 ವರ್ಷ ಅವಳು ನೋಡ್ಕೊಳ್ದೇ ಇರ್ಬೋದು ನಮ್ಮನ್ನ. ಆದರೆ ಅವಳು ನಮ್ಗೆ ಏನೆಲ್ಲ ಮಾಡಿದಳು? ಅವಳು ನಿಜವಾಗ್ಲೂ ಅವ್ರ ಅವ್ವ ಹೇಳ್ದಂಗೆ ಕೇಳ್ಕೊಂಡು ಬುದ್ಧಿ ಅದ್ಗೆಡ್ಸ್ಕೊಬಿಟ್ಲು. ನಿಜ ನಾನು ಒಪ್ಕೋತೀನಿ. ಹಂಗನ್ಬಿಟ್ಟು ಅಗ್ನಿ ಸಾಕ್ಷಿಯಾಗಿ ಊರೆಲ್ಲ ನಿಲ್ಲಿಸ್ಕೊಂಡು ಸಾವಿರಾರು ಜನದ ಮಧ್ಯೆ ತಾಳಿ ಕಟ್ಟಿಸ್ಕೊಂಡು ನನ್ನ ಸೊಸೆ ಇವಳು ನನ್ನ ಮಗನ ಹೆಡ್ತಿ ಅಂತ ಕರ್ಕೊ ಬಂದ್ಬಿಟ್ಟು ನಾನು ಅವಳಿಗೆ ಮೋಸ ಮಾಡ್ದಂಗಿದ್ದಲ್ಲ, ಮಾಡಂಗಿದ್ದ. ನಾನು ಯಾವತ್ತೂ ಒಂದು ಹೆಣ್ಣಿಗೆ ಮೋಸ ಮಾಡೋದಕ್ಕಲ್ಲ.
ಅವಳು ನನ್ನ ಮಗಳಿದ್ದಂಗೆ. ಅವಳು ಏನೇ ಮಾಡಿರ್ಬೋದು, ನಾನು ಅವಳನ್ನ ಇಷ್ಟು ದಿನಕ್ಕಂಟು ಮಗಳಂಗೆ ನೋಡ್ಕೊಂಡಿನಿ. ಅವಳ ಮೇಲೆ ನನ್ನ ಕೋಪ ಅದೇ ಇಲ್ಲ ಅಂತಲ್ಲ. ಅವಳಿಗಿನ್ನೂ ಅವಳು ಕೊಬ್ಬು ಕರಗಿಲ್ಲ, ಅವಳಿಗಿನ್ನೂ ಗಾಂಚಾಲಿ ಹೋಗಿಲ್ಲ, ಒಪ್ಕೋತೀನಿ. ಹಂಗೆ ಅಂದ್ಬಿಟ್ಟು ನಾನು ಅವಳನ್ನ ಬಿಟ್ಕೊಡ್ತೀನಿ ಅಂತಲ್ಲ ಕಲ. ಯಾವತ್ತಿದ್ರು ಅವಳು ನನ್ನ ಸೊಸೆಯೇ. ನಾನು ಅವಳನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಅದು ಯಾವಳನ್ನ ಮಡಿಕಂದ್ರೆ ಅವಳು ಕರ್ಕೊಬಂದ ಅಂದ್ಬಿಟ್ಟು ನಾನು ಅವಳು ಬಿಟ್ಕೊಟ್ಬಿಡೋದಿಲ್ಲ. ಅವಳು ಕೊಬ್ಬು ಕರಗಿಸ್ತೀನಿ, ಅವಳಿಗೆ ಅತ್ತೆಯಾಗಿ ಏನೇನು ಮಾಡಬೇಕು ಆ ಟ್ರೀಟ್ಮೆಂಟ್ ಕೂಡ ಕೊಡ್ತೀನಿ. ಅದು ಬಿಟ್ಬಿಟ್ಟು ನನ್ನ ಸೊಸೆಯೇ ಅಲ್ಲ ಅವಳು ಅಂತ ಅಟ್ಟ ಥರ ಏನು ಸೊಸೆ ಅಲ್ಲ ಅವಳು.
ಅವ್ವ, ಅವಳನ್ನ ನೀನು ಸೊಸೆ ಅಂತ ಒಪ್ಕೋಬೋದು, ಅವಳು ಏನೇ ಮಾಡಿದ್ರು ನೀನು ಸಂಸ್ಬೋದು. ಆದ್ರೆ ನಾನು 4 ವರ್ಷದಿಂದ ರೋಸ್ ಎದ್ದೋಗಿನಿಕವ. ನಾನು ಸಂಸಿಗೆ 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 ಸಾಕಾಗಿ ಬೇಕಾಗಿ ನನಗೂ ಮಾನ ಮರ್ಯಾದೆ, ನನಗೂ ಒಂದು ಲೈಫ್ ಅದೇ ಅಂತ ಒಂದು ನಿರ್ಧಾರ ತಗೊಂಡು ಬಿಟ್ಟಿರೋದು ಕಣವ. ನನ್ನ ಮ್ಯಾಡಿ ನನ್ನ ಒಂಥರ ಸರ್ಪ್ರೈಸಿಂಗ್ ಆಗಿ ಬಂದವಳು ಅವಳು. ಅವಳು ಯಾವತ್ತೂ ನನ್ನ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿಲ್ಲ. ನನಗೆ ಏನು ಲೆಕ್ಕ ಇಲ್ದಿರಷ್ಟು ಪ್ರೀತಿ ಕೊಟ್ಟವಳೆ, ಲೆಕ್ಕ ಇಲ್ದಿರಷ್ಟು ಸಮಯ ನನ್ನ ಜೊತೆಲಿ ಕಳೆದವಳೆ. ಆದರೆ ನಿನ್ನ ಸೊಸೆ ಒಂದು ದಿವಸನಾರು ನನಗೆ ಅಚ್ಚುಕಟ್ಟಾಗಿ ನನ್ನ ನೋಡ್ಕೊಂಡಿದ್ದಾಳವ, ಅಚ್ಚುಕಟ್ಟಾಗಿ ನನ್ನ ಜೊತೆ ಟೈಮ್ ಆರು ಕೊಟ್ಟಿದ್ದಾಳೆ ನನಗೆ. ನನಗೆ ಹೇಳವ, ನನ್ನ ಜೊತೆ ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದಾಳೆ. ಹೊರಗಡೆ ಹೋಗೋ ಬೊಮ್ಮಿ ಅಂದರೆ ನೀನು ತಗೊಳ್ಳೋ ಸೀರೆ 1,000 ರೂಪಾಯಿ 2,000 ರೂಪಾಯಿದು, ನಮ್ಮವ್ವ 5,000 ರೂಪಾಯಿ 10,000 ರೂಪಾಯಿ ತಗೊಡ್ತಾಳೆ. ನಮ್ಮ ಅವ್ವನ ಜೊತೆ ಹೋದಾಗ ಹೋಯ್ತೀನಿ ನಾನು ಅಂತಾಳೆ. ಶಾಪಿಂಗ್ ಬರಲ್ಲ, ಇತ್ತಾಗಿ ಎಲ್ಲರೂ ಹೊರಗಡೆ ಹೋಗಮ್ಮ ಅಂದ್ರೆ ಬರೋದಿಲ್ಲ. ಅವಳಿಗೆ ಏನು ಅಂತನೂ ನನ್ನ ಗಂಡನ ಪ್ರೀತಿ ಏನು ಅಂತಾನೆ ಅವಳಿಗೆ ಅರಿವಿಲ್ಲ ಕಣವ. ಅಷ್ಟು ಅಂತವಳ ಜೊತೆ ನಾನು ಹೆಂಗವ ಸಂಸಾರ ಮಾಡಿ ಹೇಳವ ನೀನೇ ಹೇಳು, ನಾನು ಹೆಂಗಿರ್ಬೇಕು ಹೇಳು.
ಥೂ ನನ್ನ ಮಗನೇ, ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು. ಅವಳು ಲೆಕ್ಕ ಇಲ್ದಿರಷ್ಟು ಪ್ರೀತಿ ಕೊಟ್ಟಿದ್ಲಂತೆ. ಈ ಎಣ್ಣೆ ಎಲ್ಲ ಮಾಡಿತು ಕವನ? ಏನು ಮಾಡಿತು ಲೋಪರ್ ನನ್ನ ಮಗನೇ, ಯಾಕಿಂತ ಬುದ್ಧಿ ಕಲ್ತ್ಕಂಡೆ? ಇಂಥ ಅಪ್ಪ ಅವನು ಹೊಟ್ಟೆಲ್ ಉಟ್ಬಿಟ್ಟು ಇಂಥ ಬುದ್ಧಿ ಕಲ್ತಿದೆ ಎಲ್ಲ. 30 ವರ್ಷದಿಂದ ಸಂಸಾರ ಮಾಡ್ತಾವನೆ ನಿಮ್ಮಪ್ಪ. 30-35 ವರ್ಷ ಆಯಿತು. ನಿಮ್ಮಪ್ಪ ಯಾವ ಥರ ನನ್ನ ಮಗಳನ್ನ ರೋಸ್ ಎದ್ದೋಗವನೆ ಅಂತಂದಿದ್ದಾನ? ಯಾವ ಥರ ಅಂದಿದ್ದನಲ್ಲ? ಕಷ್ಟ ಸುಖ ಅನ್ನೋದು ಯಾವತ್ತೂ ಬಂದೇ ಬತ್ತೆ ಲೈಫಲ್ಲಿ. ಜೀವನ ಅಂದಮೇಲೆ ಒಂದು ಕಷ್ಟ ಸುಖ ಇದ್ದೇ ಇರುತ್ತೆ. ಅದೆಲ್ಲನೂ ನೀವು ಸರಿ ಹೋಗಿಸ್ಕೊ ಹೋಗೋದು ಬಿಟ್ಬಿಟ್ಟು ಅವು ಎಣ್ಣೆ ಬೇಡ ಅಂದ್ಬಿಟ್ಟು ಅದು ಯಾವುದೋ ಡೈವರ್ಸ್ ಮಕ್ಳು ಕೊಟ್ಟನಂತೆ. ಡೈವರ್ಸ್ ಯಾವ ಡೈವರ್ಸ್ಲ ನಿಂದು? ತಾಗದಿ ಅದು ಅವ್ರದ್ದು ಬಿಸಾಕ್ಬಿಟ್ಟು ಹೆಂಡ್ತಿ ಜೊತೆ ಸಂಸಾರ ಮಾಡೋದ್ ಕಲಿ. ಅದ್ರ ಮಾಡಿ ಅಂತೆ ಮಾಡಿ, ಅವಳಿಗೇನಿಲ್ಲ ಸರಿ ಸರಿಯಾಗಿ ಮಾಡ್ಬಿಡ್ತೀವಿ. ಈಗ ಅವಳ್ದು ಆ ಸಾವಾಸ ಈಗ ಬಿಟ್ಬಿಟ್ಟು ಈ ಸತಿ ಅಪ್ಪವ ಹೇಳ್ದಂಗೆ ಕೇಳ್ಕೊಂಡು ಅವೇನ್ ಜೊತೆಲಿ ಅಚ್ಚುಕಟ್ಟಾಗಿ ಒಂದು ಮಗ ಕೊಟ್ಟಿದೆ. ಆ ಮಗ ನೋಡೋದವ್ರು ಯಾರಲ್ಲ? ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗು.
ಇಲ್ಲ ಕಣಜ್ಜಿ, ಮಗ ನೋಡ್ಕೋಬೇಕು ತಾನೇ, ನನ್ನ ಮಗ ಅದು, ನಾನು ಅವಳಿಗೆ ಕೊಡೋದಿಲ್ಲ. ನನ್ನ ಜಸ್ಸು ನನ್ನ ಜೊತೆಲೇ ಇರ್ತಾನೆ, ನಾನು ನೋಡ್ಕೋತೀನಿ ಕಣಜ್ಜಿ. ಡೈವರ್ಸ್ ಕೊಟ್ಬಿಟ್ಟು ಮಗ ನನ್ನ ಕೈ ಕೊಟ್ಬಿಟ್ಟು ಹೊರ್ಟೋಗು ಅಂತೀನಿ. ಅವಳು ಅವ್ರಿಗೆ ಏನಾರು ಮಾಡ್ಕೊಳ್ಳಿ, ಅವ್ವ ಅವ್ವ ಅಂತಾಳೆಲ್ಲ, ಅವ್ರ ಅವ್ವನ ಜೊತೆಲೇ ಇರಲಿ. ಹ್ಞೂ, ನಾನು ನನ್ನ ಮಗ ನೋಡ್ಕೊಂಡು ನಾನು ಇರ್ತೀನಿ, ನಂಗೆ ಗೊತ್ತು ಕಣಜ್ಜಿ ನಾನು ಹೆಂಗೆ ಮಾಡ್ಕೋಬೇಕು ಅಂತ. ಹ್ಞೂ, ಆದರೆ ನಾನು ಮ್ಯಾಡಿ ಮಾತ್ರ ಬಿಡೋದಿಲ್ಲ ಕಣಜ್ಜಿ.
ನೋಡವ ನೋಡು ನೋಡಿ ಹೆಂಗ್ ಮಾತಾಡ್ತಾವ್ ನನ್ನ ಸುಪುತ್ರ ನೋಡು. ಅವ್ವನೇ ಇಲ್ದೇನೆ ಮಗ ಬೆಳೆಯೋದಂತೆ. ಅವ್ವ ಇಲ್ದರ ತಬ್ಲಿ ಹೆಂಗೆ ಗಂಡು ಬೆಳಿಬೇಕಾ? ಇಲ್ಲ ಅಪ್ಪ ಇಲ್ದರ ಹಂಗೆ ಅವಳ ಜೊತೆಲಿ ಅವಾಗ ಮಗ ಬೆಳಿಬೇಕಾ? ಏನವ ಮಾತಾಡ್ತಿದ್ದೆ ನೀವು? ಇವ್ನಿಗೆ ಏನಾರ ಬುದ್ಧಿ ಇಟ್ಕೊಂಡು ಮಾತಾಡ್ತಿದ್ದಾನವ? ಇವ್ನು ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ಅಸಹ್ಯ ಆಯ್ತಾ ಕೂತದೆ. ಆ ಮಗಿಗೆ ಅಪ್ಪ ಅವ್ವ ಇಲ್ದೇನೆ ನೆಟ್ಟಿಗೆ ಹೆಂಗವ ತಬ್ಲಿ ಹೆಂಗ ಮಗ ಬೆಳೆಸ್ತಾರು? ನಾನು ಇಲ್ದೇನೆ ಇದ್ರೆ ಈಗ ನನ್ನ ಮಕ್ಕಳು ಇಷ್ಟುದ್ದ ಬೆಳೆದು ಇಷ್ಟುದ್ದಕ್ಕೆ ಎತ್ತರ ಆಗಿ ಹಿಂಗೆ ಹೋಗಿ ಹಿಂಗೆ ಕೆಲಸ ಮಾಡ್ಕೊಂಡು ಫ್ಯಾಕ್ಟ್ರಿಗೆ ಹೋಗಿ ಬರ್ತಿದ್ನವ? ಹೇಳವ ನೀನೇ. ಅವನಿಗೆ ಆ ಮಡಿಕೊಂಡವಳೆಲ್ಲ ಅವಳು ಮದ ಏರ್ಬಿಟ್ಟದೆ ಕಣಮ್ಮಿ, ನತ್ತಿ ನತ್ತಿ ಗಂಟೆ ಬಂದ್ಬಿಟ್ಟದೆ ಅದು. ಆ ಏರಿರೋದಕ್ಕೆ ಹಿಂಗೆ ಆಡ್ತಾ ಇರೋದು. ಅವ್ನಿಗೆ ಬಿಡಿಸ್ಬೇಕು. ಕೋಳಿಗೆ ನೀರು ಹಜ್ದಂಗೆ ಇವ್ನಿಗೂ ನೀರು ಹಾಕಿ ಬಿಸಿನೀರ ಒಂದ್ಸತ್ ತೊಳೆದ್ರೆ ಸರಿ ಹೋದನೇನೋ ಲೋಪರ್ ನನ್ನ ಮಗ. ಅಲ್ಲ, ಇಂಥ ಬುದ್ಧಿ ಕಲ್ತವನಲ್ಲ. ಮಗಿನ ಅವನ ಜೊತೆ ನೋಡ್ಕೊಂಡರಂತೆ, ಇವನು ಇವನು ಇವ್ನು ನೋಡ್ಕೊಂಡರಂತೆ.
ಈಗೆಲ್ಲ ಹಂಗೆ ಕಣಜ್ಜಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಇವಾಗ ಡೈವರ್ಸ್ ಕೊಡೋರೆಲ್ಲ ಇಲ್ಲ ಅಪ್ಪ ಮಡಿಕತ್ತಾರೆ, ಇಲ್ಲ ಅವ್ವ ಮಡಿಕತ್ತಾರೆ. ಅವಳು ಏನು ನನ್ನ ಮಗ ಮಡಿಕೊಳ್ಳೋದು ಬೇಡ, ನನ್ನ ಮಗ ನಾನು ಮಡಿಕನ ಸಾಕ್ತೀನಿ ನಂಗೆ ಗೊತ್ತು. ಸ್ಕೂಲು ಕಳ್ಸೋದ್ರಿಂದ ಹಿಡಿದು ಪ್ರತಿಯೊಂದು ನಾನು ನೋಡ್ಕೊಳ್ಳೋದು ನಂಗೆ ಗೊತ್ತು. ಅಲ್ಲ ಬೋಳಿ ಮಗನೇ, ನಾನು ನಿಮ್ಮ ಅವ್ವನ್ ಬಿಟ್ಬಿಟ್ಟು ಯಾವಳನ್ನಾರ ಮಾಡ್ಕೊಂಡು ನಾನು ನನ್ನ ಮಕ್ಳು ಸಾಕತ್ತೀನಿ ಅನ್ಕೊಂಡು ಸಾಕಿದ್ರೆ ನೀವು ಉದ್ಧಾರ ಆಯ್ತಿದ್ಯಲ್ಲ. ನಾನು ಅವಳು ನೋಡ್ಕ ಅವಳು ನೋಡ್ಕ ಇರ್ತಿದ್ದಿ, ಅವಳನ್ನ ಅವಳ ಮಕ್ಕಳನ್ನ ನಿಮ್ಗೆ ನೋಡ್ಕತಿದ್ನ? ನೀ ತಪ್ಲಿ ಆಗ್ಬಿಡ್ಬೇಕಾಗದು. ಆ ಮಗಿಗೆ ಎಂತ ಅಂಥ ಪರಿಸ್ಥಿತಿ ತತ್ತೆ ಇದೆಯಲ್ಲ, ನಿನಗೆ ನಾನಂಥ ಪರಿಸ್ಥಿತಿ ತಂದಿದ್ರೆ ಗೊತ್ತಾಗೋದು ನನ್ನ ಮಗನೇ ಅದು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಹೆಂಗೆ ಮಾತಾಡ್ತಾ ಇದೆ ನೋಡು, ನಿನ್ನ ಬಾಯಿಗೆ ಫಸ್ಟು ಹೋಗಿ ಆಸಿಡಕ್ಕ ತೊಳ್ಕೊ. ನಾತ್ ಬಾಯ್ಲಿ ಹೆಂಗೆ ಮಾತಾಡ್ತಾನೆ ನೋಡು. ಅಣ್ಣ, ನೀನೇನಾರನು ನೀನು ಈಗ ಮಾಡ್ತಾ ಇರೋದು ಮಾತ್ರ ನಿಜವಾಗ್ಲೂ ಸರಿ ಇಲ್ಲ. ಏನಣ್ಣ ಹಂಗೆಲ್ಲ ಅಂದರೆ ಅದಕ್ಕೆ ಡೈವರ್ಸ್ ಕೊಟ್ಬಿಟ್ಟು ಜಸ್ಸುನ ತಬ್ಲಿ ಮಾಡ್ಬಿಟ್ಟೆ ಅಣ್ಣ. ಅದು ಅದನ್ನು ತಾಯಿ ಇಲ್ದಿರೋ ಮಗು ಬೆಳ್ಸಕ್ಕಾದ್ದಣ? ಏನಣ್ಣ ನೀವು ಮಾತಾಡ್ತಾ ಇರೋದು? ಬೇರೆಯವ್ರ ಮನೇಲಿ ಹಂಗೆ ಹಿಂಗೆ ಅಂತ ನಾವೇ ಆಡ್ಕೊತಿದ್ದೋ, ಈಗ ನಮ್ಮ ಮನೇಲೇ ಹಿಂಗೆ ಆಗೈತೆ ಅಂತ ಎಲ್ಲ ಆಡ್ಕೊಳ್ಳೋ ಪರಿಸ್ಥಿತಿ ತಂದ್ಬಿಟ್ಟಿಲ್ಲಣ್ಣ. ಅವ್ವ ಅಪ್ಪ ತಲೆ ಎತ್ಕೊ ತಿರ್ಗಾಡಕ್ಕಾಗಲ್ಲ. ಅವರು ಅವರು ನಿಜವಾಗ್ಲೂ ಪಶ್ಚಾತ್ತಾಪದಲ್ಲೇ ಇದಾಗೋಯ್ತಾರೆ ಕಣ ಅಣ್ಣ. ನೀವು ಅಂತ ಪರಿಸ್ಥಿತಿ ಮಾಡ್ಬೇಡ ಕಣ ನಿಂದ ಅಮ್ಮಯ್ಯ ಅಂತೀನಿ. ಹಂಗನ್ಬಿಟ್ಟು ನನ್ನ ಸಂತೋಷ ನಾ ಬಲಿ ಕೊಡೋಕ್ಕಾಗಲ್ಲಕಲ್ಲ. ನಾನು ನಮ್ಮ ಅವ್ವ ಅಪ್ಪ ನೋಡಿರೋ ಹುಡುಗಿ ನಾಲ್ಕು ಅಂದ್ಬಿಟ್ಟು 4 ವರ್ಷದಿಂದ ನಾನು ನನ್ನ ಖುಷಿ ಎಲ್ಲ ಬಲಿ ಕೊಟ್ಕೊಂಡು ನಾಲ್ಕು ಗೋಡೆ ಮಧ್ಯೆಗೆ ಗೊತ್ತು ನನ್ನ ಕಷ್ಟಗಳು, ನನ್ನ ಇದು. ಅವಳು ಎಂತ ಎಷ್ಟು ಚಿತ್ರಹಿಂಸೆ ಕೊಡ್ತಿದ್ಲು ನನಗೆ, ಮೆಂಟಲಿ ಎಷ್ಟು ಟಾರ್ಚರ್ ಕೊಡ್ತಿದ್ಲು ಅಂತ ನಿಮಗೆಲ್ಲ ಏನು ಗೊತ್ತು? ಮಾತಾಡ್ತಿದ್ದಾರಿ ನೀವು, ನನಗೆ ಬೇಕಾಗಿಲ್ಲ. ನಾನು ನೀನು ಹೇಳಿದ ತಕ್ಷಣ ನಾವು ಕೇಳೋಕ್ಕಾಗಲ್ಲ. ನೀನು ಅಣ್ಣ ಅಣ್ಣ ಆಗಿ ನಮ್ಗೆ ಹೇಳ್ಕೊಡ್ಬೇಕು ಕಾಂತು, ಆದರೆ ನಾನು ತಮ್ಮ ಆಗಿದ್ಕೊಂಡು ನೀನು ಬುದ್ಧಿ ಹೇಳ್ತಾನೆ, ಇದೆಲ್ಲ ಸರಿ ಬರೋದಿಲ್ಲ. ನೆಟ್ಗಿದ್ರೆ ನೆಟ್ಗಿರು ನೀನು. ಅಪ್ಪ ಅವನಿಗೆ ಇದು ಕೊಟ್ಕೊಂಡು ನೋವು ಕೊಟ್ಕೊಂಡು ಮನೆಯವ್ರಿಗೆಲ್ಲ ನೋವು ಕೊಟ್ಕೊಂಡು ನೀನೇನು ಸಾಧಿಸ್ಬೇಕಾಗಿಲ್ಲ. ಫಸ್ಟು ನೆಟ್ಟು ಕಲಿ. ಅವಳು ಒಬ್ಳೇ ಅಲ್ಲ, ಅವಳು ಒಬ್ಳದೇ ಅಲ್ಲ ಪ್ರೀತಿ. ಅದಕ್ಕೇನೆ ಹೆಂಗೆ ತಿದ್ಕೋಬೇಕು, ಹೆಂಗೆ ತಿದ್ದಿ ಅವಳು ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ಇನ್ಮೇಲಿಂದ ನಾನು ಕಲ್ತ್ಕೊ ಹೋಗು. ನೀನೇನು ಅವೆಲ್ಲ ನೀನು ಮಾತಾಡೋದು, ಥೂ, ಅದೆಲ್ಲ ಸರಿ ಬರೋದಿಲ್ಲ. ಏನ್ಲ ಏನು ನನಗೆ ರೇಗ್ತಾ ಇರೋದು ನೀನು? ನನ್ನ ಇಷ್ಟಕ್ಕಲ್ಲ ನನ್ನ ಲೈಫು, ನೀನೆಲ್ಲ ಹೇಳೋದು? ನನ್ನ ಜೀವನ ನಾನು ನೋಡ್ಕೊಳ್ಳೋದು ನಂಗೆ ಗೊತ್ತದೆ. ನಿನ್ ತಿಕ್ಕ ನೀ ತೊಳಿ ಫಸ್ಟು, ನೀನು ನೀನು ನೋಡ್ಕೊ. ಏನು ನನಗೆ ಹೇಳಕ್ ಬಂದವನೇ ನೀನು? ತಮ್ಮನಾಗಿರೋದನ್ನೇ ಕಲಿ. ನಿನ್ನ ಹತ್ರ ಬುದ್ಧಿ ಹೇಳ್ಕೊಳ್ಳೋಷ್ಟು ಅವಶ್ಯಕತೆ, ಅಷ್ಟು ಗತಿ ನನಗೆ ಇನ್ನೇನು ಬಂದಿಲ್ಲ. ನಂಗೆ ಗೊತ್ತು ನನ್ನ ಲೈಫಲ್ಲಿ ಹೆಂಗೆ ಮಾಡ್ಕೋಬೇಕು, ಏನು ಮಾಡ್ಕೋಬೇಕು ಅಂತ. ನೀವೇನು ಹೇಳ್ಬೇಕಾಗಿಲ್ಲ ನನಗೆ.
ನೋಡವ ನೋಡು, ಅಣ್ಣ ತಮ್ದಿರ್ಗೂ ಬತ್ತಲ್ಲ ಕೂತು, ತಮ್ಮ ಅನ್ನೋದ್ನು ಕಾಣ್ದೇನೆ ಹೆಂಗ್ ಬೈತಿದ್ದಾನು ನೋಡವ.
ಇಷ್ಟೆಲ್ಲ ಇಷ್ಟಿಯಾ? ನಾನು ಬುದ್ಧಿವಾದ ಹೇಳಿದ್ರೆ ನಿಂಗೆ ತಡಿಯಲ್ವಾ? ನಿನ್ನ ಲೈಫ್ ನೀನು ನೋಡ್ಕೊಳ್ಳೋದಾದ್ರೆ ಇನ್ನೇನಕ್ಲ ಮನೆ ಮಂದಿ ಅಣ್ಣ ತಮ್ದಿರುವಂತ ಬೇಡ ಬಿಡು. ನೀನು ಏನು ಕೇಳೋದು ಬೇಡ, ಹೇಳೋದು ಬೇಡ. ನಾನು ಇನ್ನು ನಿನ್ನ ಪಾಲಿಗೆ ನಾನು ಇಲ್ಲ ಅಂತಾನೆ ಅನ್ಕೊ ನೀನು.
ದೇವು, ಇದಕ್ಕೆ ಹೆಂಗೆ ಮಾತಾಡ್ತಾ ಇದ್ದೆ ನೀನು? ಸುಮ್ಮನಿರ್ಲ, ಬಾಯಿ ಮುಚ್ಲಾ. ಅಯ್ಯೋ ದೇವ್ರೇ, ಒಂದಕ್ಕೊಂದು ಆಯ್ತಾ ಕೂತದಲ್ಲಪ್ಪ, ಮನೆ ಕೊಡ್ತಾದೆ. ಅಯ್ಯೋ, ಎಲ್ಲ ಜೇನ್ ಗೂಡ್ನಂಗಿದ್ರಲ್ಲವ, ಎಲ್ಲ ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಒಯ್ತಿದ್ರು ಅಣ್ಣ ತಮ್ದಿರು, ವಾರಾರ್ಗಿತ್ತಿರು ಎಲ್ಲಾರು. ಸರೋಜಿ ಮನೆ ಹೆಂಗಿರ್ಬೇಕು, ಸರೋಜಿ ಕೃಷ್ಣಪ್ಪ ಅವ್ರ ಮನೆ ಹೆಂಗಿರ್ಬೇಕು, ಸರೋಜಿ ನೋಡು ಹೆಂಗೆ ಮಾಡ್ತಾವಳೆ, ಹೆಂಗೆ ಸಂಸಾರವ ಮಾಡ್ಕೊ ಒಯ್ತಾವಳೆ, ಇಬ್ರು ಸೊಸೆರ ಕಟ್ಕೊಂಡು ಅಂತಿದ್ರು. ಎಲ್ಲದಕ್ಕೂ ಬೆಂಕಿ ಬೀಳ್ತಲ್ಲಪ್ಪೋ. ಅದು ಯಾವ ಮುಂಡೆ ಕಣ್ಣು ತಾಕ್ತೋ, ಯಾವ ನರದೃಷ್ಟಿ ಆಯಿತೋ ನನ್ನ ಮನೆಗೆ, ಯಾರು ಕಣ್ಣು ಹಾಕಿದ್ರು ಲೋಪರ್ ಮುಂಡೇರು. ಅಯ್ಯೋ.
ಅವ್ವ, ನೀನು ಯಾವುದಕ್ಕೂ ಏನೇನೋ ಲಿಂಕ್ ಮಾಡ್ಕೋಬೇಡ ನೀನು. ಸುಮ್ಮನೆ ಬಾಯಿ ಮುಚ್ಕೊ ಕುತ್ಕೊ ನೀನು. ಆಗ್ಲಿಂದ ನಾನು ಸಮಾಧಾನವಾಗಿ ಹೇಳಿವ್ನಿ. ಈ ಸತ್ ನೀನು ಅವರು ಇವರು ಇವರು ಅವರು ಅನ್ಕೊಂಡು ಇದು ಮಾಡಬೇಡ. ನಾನು ಹೇಳ್ತಾ ಇಲ್ವ ನಿನ್ಗೆ ಆಗ್ಲಿಂದ, ನೀನು ಸೊಸೆ ಸರಿ ಇಲ್ಲ. 4 ವರ್ಷದಿಂದ ನಾನು ಸಾಕಾಗೋಗದೆ, ನನಗೆ ಸಾಕು ಬೇಕಾಗೋಗದೆ. ಇನ್ನು ನನ್ನ ಮ್ಯಾಡಿನೇ ನನಗೆಲ್ಲ, ನನ್ನ ಸರ್ವಸ್ವನು ಮ್ಯಾಡಿನೇ. ನಾನು ಅವಳನ್ನ ನಿಜವಾಗ್ಲೂ ತುಂಬ ಇಷ್ಟಪಟ್ಟಿದ್ದೀನಿ. ನಾನು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಇದ್ದೀನಿ. ಬಂದು ಮದುವೆಗೆ ಎರಡು ಕಾಳು ಅಕ್ಕಿ ಹಾಕೋದಿದ್ರೆ ಹಾಕ್ರಿ ಬಂದು ಅಕ್ಷತೆಯ, ಇಲ್ಲ ಅಂತಂದರೆ ನಿಮ್ಮಿಷ್ಟ, ನಾನು ಹೋಯ್ತಿದ್ದೀನಿ.
ಅಯ್ಯೋ ದೇವ್ರೇ, ನನಗೆ ಅದೇ ಕೆತ್ಕ ಸತ್ತೋಗವ ಅನ್ನಿಸ್ತಾದೆ ಕಣಪ್ಪ. ಆಯ್ತಾ ಇಲ್ಲೋ ನನಗೆ ದೇವ್ರೇ ಕರ್ಕೊಬಿಡಪ್ಪ ನಾನು, ಇದೆಲ್ಲ ನೋಡ್ಕೊಂಡಿರಕ್ಕಾಗೋದಿಲ್ಲೋ. ಅಯ್ಯೋ ಮಗ ಸರೋಜಿ, ಹಂಗೆ ಎದೆ ಕುಟ್ಕೊಬಾರ್ದು ಕವ, ಎದೆಗಂಗೆ ಹೊಡ್ಕೊಬೇಡ ರಭಸ್ವಾಗಿ ನೋವು ಬರ್ತದೆ. ಬೇಡ ಕಣ್ ಸುಮ್ನಿರವ, ಹಂಗೆ ನಿನಗೆ ನೀನೇ ಹಾನಿ ಮಾಡ್ಕೊಬೇಡ, ಸುಮ್ಮನಿರು ತಾಯಿ, ಅವಳು ಬೇಡ ಸುಮ್ಮನಿರವ. ಹೆಂಗೆ ಸುಮ್ಮನೆ ಇರ್ನವ್ವೋ, ನನ್ನ ಹಿರಿ ಮಗ ಹೊಂಟೋದ್ನ ಕಣವೋ, ನಾನು ಬಿಟ್ಬಿಟ್ಟು. ನಮ್ಮಪ್ಪ ಅವ್ವ ಬೇಡ, ನನಗೆ ಯಾವಳೋ ಮಡಿಕೊಂಡಿರೋಳೆ ಬೇಕು, ಕಟ್ಕೊಂಡಿರೋಳ್ನು ಬಿಡ್ತೀನಿ ಅನ್ಕಂದು ಹೊಂಟೋದ್ನ ಕಣವೋ, ನನ್ನ ಬಿಟ್ಬಿಟ್ನ ಕಣವೋ.
ಓ, ಎದೆಗಂಗೆ ಹೊಡ್ಕೋಬೇಡ, ಸುಮ್ಮನಿರವ. ಆಯಿತು, ಸುಮ್ಮನಿರು. ಅವನು ಹೋದ್ರೇನು ನಾನಿಲ್ವಾ? ನಿನ್ನ ಮಗ ಇಲ್ವವ? ದೇವು ಇಲ್ವಾ? ನೀ ಎಲ್ಲ ನೀನು ನಾನು ನೋಡ್ಕೊತೀನಿ ಕಣವೋ ನಿಮ್ಮನ್ನ. ಸುಮ್ಮನಿರವ, ಯಾರಿಗೂ ತಲೆ ಕೆಡಿಸ್ಕೋಬೇಡ. ಅನ್ನೋರು ಅಂತಾರೆ, ಆಡೋರು ಆಡ್ತಾರೆ. ನೀನು ಸುಮ್ಮನಿರವ, ಅಳ್ಬೇಡ, ಸುಮ್ಮನಿರವ. ಅರಜಿ, ಸುಮ್ಮನಿರು. ಯಾವ ನನ್ನ ಮಕ್ಳಿದ್ರೆ ಎಷ್ಟು ಬಿಟ್ರೆಷ್ಟು, ನನಗೆ ನೀನು, ನಿನಗೆ ನಾನೇ ಕೊನೆವರೆಗೂ. ಯಾರು ಅಂತಲಿ ಊರವ್ರು ಯಾರು ಆಡ್ಕೊಳ್ಳಿ, ಯಾರು ಆಡ್ಕೊಳ್ಳಿ, ನೀನು ಯಾವತ್ತೂ ಕಿವಿ ಕೊಡಬೇಡ. ಈ ಸತಿ ತಣ್ಣಗೆ ತೆಪ್ಪಗೆ ನನ್ನ ಮಗ ಇಲ್ಲ ಅನ್ಕಂಡು ಒಂದು ಚೊಂಬು ನೀರು ಇಕ್ಕಂದು ಸುಮ್ಮನೆ ಆಗ್ಬಿಡೋದ, ಸುಮ್ಮನಿರು.
ಅವ್ವ ಅವ್ವ ಎದೆ ನೋವು ಅವ್ವ, ಆಯ್ತಲ್ಲ ಅವ್ವ.
ಅವ್ವ ಅವ್ವ, ಏನಾಯ್ತವ ಇದಕ್ಕವ? ನಾನು ಹೇಳ್ದಿ ಎದೆ ಮೇಲೆ ಕುಟ್ಕೊಬೇಡ ಕಣವ, ಹಂಗೆ ಎದೆ ನೋವು ಬತ್ತಿ ಅಂತ. ಏನಾಯ್ತವ? ಎದ್ದಳವ.
ಅಯ್ಯೋ ಸರೋಜಿ, ಏನಾಯ್ತಮ್ಮಿ? ಎದೆ ಮೇಲೆ ನೀನು ಹೆಂಗೆ ಪಟ್ಟ ಪಟ್ಟ ಮಾಡ್ಕೊಂಡ್ರೆ ನೋವು ಬರ್ದೇನೆ ಇದ್ದಮ್ಮಿ. ಅಯ್ಯೋ ನನ್ನ ಮಗಳಿಗೆ ಏನಾಯ್ತವೋ? ಕಾಂತು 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 ನೋಡಬೇಕು, ಎದೆ ನೋವು, ಕಾಂತು ನೋಡಬೇಕು, ಕಾಂತು ನೋಡ್ಬೇಕವ. ಈಗ ಹೊಂಟಂದ ಇರವ, ಕರೆಸ್ತೀವಿ. ಅಲ್ಲೋ ದೇವು ಒಯ್ತದನೇನು ನಡ್ಕೊಂಡು ಹೋಗಪ್ಪ, ಓಡೋಗಪ್ಪ, ಕರ್ಕೊಬರಗಪ್ಪ, ನಿಂದ ಅಮ್ಮ ಅಂತೀನಿ ಹೋಗಪ್ಪ.
ಈ ರಜೆ ಕರ್ಕೊಬತ್ತೀನಿ, ಆಯ್ತು.
ಅಯ್ಯೋ ಅಜ್ಜಿಗೆ ಏನಾಯ್ತು? ಯಾಕಂಗೆ ಆಡ್ತಾ ಇದ್ದು ಅಜ್ಜಿ, ಒದ್ದಾಡ್ತಾ ಇದ್ದು? ಚಿಕ್ಕಿ ಏನಾಯ್ತು ಅಜ್ಜಿಗೆ? ಏನ್ ಪಾಪು, ಏನು ಆಗಿಲ್ಲ ಕಣ್ ಸುಮ್ಮನಿರವ, ಅಳ್ಬಾರ್ದು ಕಣಪ್ಪ. ಅಯ್ಯೋ ಆಗ್ಲಿಂದ ಅಳ್ತಾದೆ ನನ್ನ ಮಗ, ಸಮಾಧಾನ ಮಾಡೋಕ್ಕೂ ಆಯ್ತಾ ಇಲ್ಲ. ತಂಗಿ ಪಾಪನ ಸಮಾಧಾನ ಮಾಡವ ಅಳ್ತಾದೆ ಅದುವೇ. ಏನೂ ಆಗಿಲ್ಲ, ಸುಮ್ಮನಿರಿ, ಅಳ್ಬೇಡ್ರಿ. ಮತ್ತೆ ಯಾಕೆ ಹಂಗೆ ಒದ್ದಾಡ್ತಾ ಐತೆ ಅಜ್ಜಿ? ಅದು ಅದು ಅಜ್ಜಿಗೆ ತಲೆನೋವಂತೆ. ಈಗ ಡಾಕ್ಟರ್ ಬಂದು ಒಂದು ಚೂಜಿ ಚುಚ್ಚಿದ್ರೆ ಸರಿ ಆಯ್ತದೆ. ಸುಮ್ಮನಿರಿ, ನೀವೇನು ಅಳ್ಬಾರ್ದು. ತಂಗಿ ಪಾಪಕ್ಕೆ ಸಮಾಧಾನ ಮಾಡು. ಇಲ್ಲೆಲ್ಲ ಅಳ್ತಾವ್ರಲ್ಲ, ಅದಕ್ಕೆ ಅವಳು ಹಂಗೆ ಅಳ್ತಾವಳೆ. ನಾನು ಬರ್ತೀನಿ ಒಂದು ನಿಮಿಷ. ಮಗ ಸರಿಯಾ, ಅಳ್ಬಾರ್ದು ಕವ, ನೀನೇ ತಂಗಿ ಪಾಪಕ್ಕೆ ಸಮಾಧಾನ ಮಾಡಬೇಕು. ಸರಿ. ಅತ್ತೆ ಅತ್ತೆ ಮಾತಾಡ್ತಾ ಇರಿ, ಸುಮ್ಮ ಮಾತು ನಿಲ್ಲಿಸ್ಬೇಡಿ, ಮಾತಾಡ್ತಾ ಇರಿ. ಅಜ್ಜಿ ಫೋನ್ ಮಾಡಜ್ಜಿ ಡಾಕ್ಟ್ರಿಗೆ. ಅಯ್ಯ ಹೋಗು, ಆಂಬುಲೆನ್ಸಿಗೆ ಫೋನ್ ಮಾಡು, ಆಂಬುಲೆನ್ಸಿಗೆ ಫೋನ್ ಮಾಡವ. ಮೈಸೂರಲ್ಲಿ ಆಂಬುಲೆನ್ಸ್ಗೆ ಬರಲಿ, ಬರ್ತಾರೆ, ಬೇಗ ಓಡು.
ಮ್ಯಾವ್ ಸರಜಿ, ಸರಜಿ ಮಾತಾಡು ಸರಜಿ, ಸುಮ್ಮನೆ ಹಂಗೆ ಕೂತ್ಕೊಬೇಡ, ಮಾತಾಡು.
ಹ್ಞೂ ಕಣಜ್ಜಿ, ಮಾಡ್ತೀನಿ. ಅವ ಅವ ನಾನು ಇರಲ್ಲಕವ, ಅವ ಅವ ನೀನೇ ನೋಡ್ಕವ ಎಲ್ರೂ. ರೀ ರೀ ಬನ್ರಿ ಇಲ್ಲಿ.
ಸರೋಜಿ ಅಂತ ಮಾತಾಡ್ಬೇಡ ಕಣಮಿ, ನಾನು ಇರಲ್ಲ ಪರಲ್ಲ ಅನ್ನೋ ಮಾತ್ಕೊಳ್ ಮಾತ್ರ ಆಡ್ಬೇಡ, ನಿನ್ ದಮ್ಮಯ್ಯ ಅಂತೀನಿ.
ರೀ, ಹೋದ್ರು ನಾನು ಮುತ್ತೈದೆ ಹಾಗೆ ಒಯ್ತವನಿ ಕಣ್ರಿ, ನಾನು ಸಂತೋಷವಾಗೇ ಒಯ್ತೀನಿ. ಆದರೆ ನನ್ನ ಮಕ್ಕಳೆಲ್ಲರನ್ನೂ ನೋಡ್ಕೊಳ್ರಿ ನೀವೇ. ನನ್ನ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಸಹ ನಾನು ಹೆಂಗೆ ಜವಾಬ್ದಾರಿ ಮಾಡ್ತಿದ್ದೆ ಹೆಂಗೆ ಮಾಡಿ ಕಳಿಸ್ರಿ. ಅಯ್ಯೋ, ನನ್ನ ಮೊಮ್ಮಗಳು ನಾಮಕರಣ ಅದೇ ಕಣ್ರಿ, ನೋಡೋಕ್ಕಾದ್ದು ಆಗಲ್ವ ಅನ್ಸ್ಬಿಟ್ಟದೆ.
ಅಣ್ಣ ಬಾ ಬಾ ಬೇಗ ಬಾ. ಅವ್ವ ಅವ್ವ ಏನಾಯ್ತವ? ಅವ್ವ ಏನಾಯ್ತವ ಏನಾಯ್ತವ? ನಡೆಯವ ಹಾಸ್ಪಿಟ್ಲ್ಗೆ ಹೋಗದ.
ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ. ಅಮ್ಮ ಅಮ್ಮ ಅದಲ್ಲ ಕಾಂತು, ನೀನು ನಿನ್ನ ಜೀವನ ಹಿಂಗೆ ಮಾಡ್ಕೋಬೇಡ ಕಣಪ್ಪ.
ಅವ್ವ ಇಲ್ಲ ಕಣ್ ಸುಮ್ನಿರವ, ಅದೆಲ್ಲ ಆಮೇಲೆ ಮಾತಾಡೋದ, ನಡೆಯವ ಹಾಸ್ಪಿಟ್ಲ್ಗೆ ಹೋಗದ, ನಡೆಯವ.
ಮಗ, ನಾನು ಉಳಿತೀನೋ ಉಳಿಯಲ್ವೋ ಗೊತ್ತಿಲ್ಲ ಮಗ, ನಾನು ಸತ್ರು ಸಾಯ್ಬೋದು. ನಾನು ಇಲ್ಲೇ ಸತ್ರು ನಾನು ನೆಮ್ಮದಿಯಾಗೆ ಸತ್ತೋಯ್ತೀನಿ, ನನಗೆ ಇನ್ನೇನು ಇಲ್ಲ. ನನಗಿರೋದೊಂದು ಕೊರಗು ಕಣಪ್ಪ. ನಿನ್ನ ಅಮ್ಮಯ್ಯ ನೀನು ಎಡ್ತಿ ಬಿಡ್ಬೇಡ ಕಣಪ್ಪ, ನಿನ್ನ ಕಾಲಾರು ಕಟ್ಕೊತೀನಿ ಮಗನೇ.
ಅವ್ವ ಈಗ ಯಾಕವ ಅದೆಲ್ಲ ಮಾತಾಡ್ತಾ ಇದೀಯಾ? ನಡೆಯವ ಹೋಗದ, ಅವನಿಂದ ಅಮ್ಮಯ್ಯ ನಡೆಯದ ಹೋಗೋ, ನಡೆಯವ ಹೋಗದ.
ಇಲ್ಲ, ಆಗಲ್ಲ. ನನಗೊಂದು ನೀನು ನಂಗೆ ನನ್ನ ಮೇಲೆ ಆಣೆ ಇಟ್ಬಿಟ್ಟು ನೀನು ಇಲ್ಲ ನಾನು ಎಡ್ತಿ ಬಿಡಲ್ಲ, ನನ್ನ ಹೆಂಡ್ತಿ ಜೊತೆಲಿ ಬದುಕ್ತೀನಿ ಅನ್ನೋದಾದರೆ ನಾನು ಮಾತ್ರ ನಾನು ಹಾಸ್ಪಿಟ್ಲಿಗೆ ಬರ್ತೀನಿ, ಇಲ್ಲ ಅಂದರೆ ನನಗೆ ಬೇಕಾಗೇ ಇಲ್ಲ, ನನಗೆ ಜೀವನ ಇಲ್ಲ ಸತ್ರ ಪರವಾಗಿಲ್ಲ. ಮಗ ಕಾಂತು, ನಿನ್ನ ಕಾಲು ಕಟ್ಕೊತೀನಿ, ನನ್ನ ಮಗಳು ಉಳಿಸ್ಕೊಡಪ್ಪ. ನನ್ನ ಮಗಳಿಲ್ಲ ಹಾಸ್ಪಿಟ್ಲಿಗೆ ಬರಲ್ಲ ಕಣಪ್ಪ, ಇಲ್ಲೇ ಸತ್ತೋಯ್ತಾಳೆ. ಓ, ನನಗೆಲ್ಲ ಆಯ್ತಾ ಇಲ್ಲ, ನನಗೆ ಇನ್ನು ನೆನೆಸ್ಕೊಳಕ್ಕೂ ಆಯ್ತಾ ಇಲ್ಲ. ನಿನ್ನ ಕಾಲಾರು ಕಟ್ಕೊತೀನಿ, ನನ್ನ ಮಗಳು ಉಳಿಸ್ಕೊಡಪ್ಪ, ನಿನ್ನ ಅಮ್ಮಯ್ಯ ಅಂತೀನಿ, ಹ್ಞೂ ಅನ್ಬಿಡಪ್ಪ.
ಅಣ್ಣ ನಿಂದ ಅಮ್ಮಯ್ಯ ಅಂತೀನಿ ಕಣ, ಹುಟ್ಟಾಗಿಂದ ನಿನ್ನೇನು ಕೇಳಿಲ್ಲ, ಇದೊಂದು ಮಾತ್ರ ನಡೆಸ್ಕೊಡೋಣ, ನಮ್ಮ ಅವ್ವನ್ ನನಗೆ ಬೇಕು ಕಣ. ಅವ ಯಾಕವ ಇಂಥ ಪರಿಸ್ಥಿತಿಲಿ ನಾನು ಸಿಗಾಕಿಸ್ತಾ ಇದೆ? ಅವ ಎಲ್ರಿಗಿಂತ ನನಗೆ ನೀನು ಮುಖ್ಯ ಕಣವ, ಯಾರಿಗೆ ಎಲ್ಲಾರ ಪ್ರೀತಿಗಿಂತ ತಾಯಿ ಪ್ರೀತಿ ದೊಡ್ಡದು, ನನಗೆ ನೀನು ಬೇಕು ಕಣವ. ನಿನ್ಗೋಸ್ಕರನಾದ್ರೂ ನಾನು ಅವಳ ಜೊತೆ ಇರ್ತೀನಿ ಬಿಡವ, ಇರ್ತೀನಿ, ನಡಿಯವ ನೀನು ಆಸ್ಪತ್ರೆಗೆ.
ನನ್ನ ಮೇಲೆ ಆಣೆ ಇಕ್ಕು, ನನ್ನ ಮೇಲೆ ಆಣೆ ಇಕ್ಕು.
ಅವ ನಿನ್ ಮೇಲೆ ಆಣೆಗೂ ಇರ್ತೀನಿ ಬಿಡವ, ನಡಿಯವ ಈಗ್ಲಾರು ಆಸ್ಪತ್ರೆಗೆ.
ಹ್ಞೂ, ಈಗ ಬರ್ತೀನಿ, ಕರ್ಕ ನಡೀರಿ ನನ್ನ ಹಾಸ್ಪಿಟ್ಲಿಗೆ. ಮಗ, ಆಂಬುಲೆನ್ಸ್ಗೆ ಫೋನ್ ಮಾಡಿದ್ಯವ, ಬಂದಿದ್ದ? ಹ್ಞೂ ಅಜ್ಜಿ, ಮನೆ ಮುಂದೆ ಬರ್ತದೆ.
ಎತ್ಕೊಳ್ಳಿ ಎತ್ಕೊಳ್ಳಿ ಎಲ್ಲ ಬಲ ದೇವು ಹಿಡ್ಕೊ ಬಲ, ಆಂಬುಲೆನ್ಸ್ ಮುಂದೆ ಎತ್ಕೋಗದ.
ಅಜ್ಜಿ ಅಜ್ಜಿ ಬರ್ತದೆ ಕಣಪ್ಪ, ಅಜ್ಜಿ ಸೂಜಿ ಹಾಕಿಸ್ಕೊಬರಕ್ ಹೋಗದೆ ಬರ್ತದೆ, ಸುಮ್ಮನಿರಿ, ನಡೀರಿ ನೀವು.
ಮುಂದುವರೆಯುವುದು.